ತಾಳಕ್ಕೆ ತಕ್ಕ ಮೇಳ ಎಂಬುದು ಕನ್ನಡದ ಅತ್ಯಂತ ಜನಪ್ರಿಯ ಮತ್ತು ಅರ್ಥಗರ್ಭಿತ ಗಾದೆಮಾತುಗಳಲ್ಲಿ ಒಂದು. ಇದರ ಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ಗಾದೆಯ ಅರ್ಥ: ಸಂಗೀತ ಅಥವಾ ನೃತ್ಯದಲ್ಲಿ ತಾಳ, ರಿದಮ್ ಸರಿಯಾಗಿದ್ದಾಗ ಮಾತ್ರ ಅದಕ್ಕೆ ತಕ್ಕಂತೆ ಮೇಳ, ಹಿಮ್ಮೇಳ ಅಥವಾ ಪಕ್ಕವಾದ್ಯ ಜುಗಲ್ಬಂದಿಯಂತೆ ಮೂಡಿಬರಲು ಸಾಧ್ಯ. ಅಂದರೆ ಒಂದು ಕಾರ್ಯವು ಯಶಸ್ವಿಯಾಗಬೇಕಾದರೆ ಅಲ್ಲಿರುವ ವ್ಯಕ್ತಿಗಳ ನಡುವೆ ಅಥವಾ ಸಂದರ್ಭಗಳ ನಡುವೆ ಹೊಂದಾಣಿಕೆ ಇರಬೇಕು ಎಂದರ್ಥ. ವಿವರಣೆ: ಈ ಗಾದೆಯು ಮುಖ್ಯವಾಗಿ ಹೊಂದಾಣಿಕೆ, ಕೋಆರ್ಡಿನೇಷನ್ ಮತ್ತು ಸಂದರ್ಭೋಚಿತ ನಡವಳಿಕೆಯನ್ನು ಎತ್ತಿ ತೋರಿಸುತ್ತದೆ. ಇದನ್ನು ನಾವು ಮೂರು ಹಂತಗಳಲ್ಲಿ ವಿಶ್ಲೇಷಿಸಬಹುದು. ಒಂದು, ಪರಸ್ಪರ ಹೊಂದಾಣಿಕೆ. ಒಂದು ಮೇಳದಲ್ಲಿ ಹಾಡುವವರು ಒಂದು ಕಡೆ, ಬಾರಿಸುವವರು ಇನ್ನೊಂದು ಕಡೆ ತಮ್ಮಿಷ್ಟದಂತೆ ನುಡಿಸಿದರೆ ಸಂಗೀತ ಅಪಸ್ವರವಾಗುತ್ತದೆ. ಹಾಗೆಯೇ ಸಂಸಾರವಿರಲಿ ಅಥವಾ ಕೆಲಸ ಮಾಡುವ ಜಾಗವಿರಲಿ, ಒಬ್ಬರಿಗೊಬ್ಬರು ಪೂರಕವಾಗಿ ನಡೆದುಕೊಂಡಾಗ ಮಾತ್ರ ಅಲ್ಲಿ ನೆಮ್ಮದಿ ಮತ್ತು ಪ್ರಗತಿ ಇರುತ್ತದೆ. ಎರಡು, ಸಂದರ್ಭಕ್ಕೆ ತಕ್ಕ ನಡೆ. ಯಾವ ಸಂದರ್ಭದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂಬ ವಿವೇಚನೆ ಮನುಷ್ಯನಿಗಿರಬೇಕು. ಎದುರಿಗಿರುವ ವ್ಯಕ್ತಿಯ ಮನಸ್ಥಿತಿಗೆ ಅಥವಾ ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತಿಕ್ರಿಯಿಸುವುದೇ ತಾಳಕ್ಕೆ ತಕ್ಕ ಮೇಳ ಎನಿಸಿಕೊಳ್ಳುತ್ತದೆ. ಮೂರು, ಗುರಿ ತಲುಪಲು ಸಹಕಾರ. ಯಾವುದೇ ಒಂದು ದೊಡ್ಡ ಕೆಲಸವೂ ಒಬ್ಬನಿಂದ ಸಾಧ್ಯವಾಗುವುದಿಲ್ಲ. ನಾಯಕನ ಆಲೋಚನೆಗೆ, ತಾಳಕ್ಕೆ, ಅನುಯಾಯಿಗಳ ಶ್ರಮ, ಮೇಳ ಸರಿಯಾಗಿ ಒದಗಿ ಬಂದಾಗ ಮಾತ್ರ ವಿಜಯ ಸಿಗುತ್ತದೆ. ಬದುಕಿಗೆ ಅನ್ವಯ: ಕುಟುಂಬದಲ್ಲಿ ಗಂಡ ಹೆಂಡತಿ ಅಥವಾ ಮನೆಯ ಸದಸ್ಯರು ಒಬ್ಬರ ಅಭಿಪ್ರಾಯಕ್ಕೆ ಇನ್ನೊಬ್ಬರು ಗೌರವ ನೀಡಿ ಹೊಂದಾಣಿಕೆಯಿಂದ ಬಾಳಿದರೆ ಆ ಮನೆ ನಂದನವನವಾಗುತ್ತದೆ. ಕೆಲಸದಲ್ಲಿ, ಕಚೇರಿಗಳಲ್ಲಿ ಮೇಲಧಿಕಾರಿಯ ಯೋಜನೆಗೆ ತಕ್ಕಂತೆ ಸಿಬ್ಬಂದಿಗಳು ಕೆಲಸ ಮಾಡಿದರೆ ಸಂಸ್ಥೆ ಅಭಿವೃದ್ಧಿ ಹೊಂದುತ್ತದೆ. ಉಪಸಂಹಾರ: ಒಟ್ಟಿನಲ್ಲಿ ಈ ಗಾದೆಯು ಯಾವಾಗಲೂ ಪರಿಸ್ಥಿತಿಗೆ ಹೊಂದಿಕೊಂಡು ಇತರರೊಂದಿಗೆ ಸಾಮರಸ್ಯದಿಂದ ಬಾಳಬೇಕು ಎಂಬ ಮೌಲ್ಯವನ್ನು ಕಲಿಸುತ್ತದೆ. ಹೊಂದಾಣಿಕೆ ಇಲ್ಲದ ಜೀವನವು ತಾಳ ತಪ್ಪಿದ ಸಂಗೀತದಂತೆ ಕಿರಿಕಿರಿ ಉಂಟುಮಾಡುತ್ತದೆ.